ದೇವ್ರು ನಿಮಗೆ ಆರೋಗ್ಯ, ಆಸ್ತಿ, ಅಂತಸ್ತು, ಸೊತ್ತು, ಸಂಪತ್ತು ಎಲ್ಲ ಕೊಡಲಿ ಅಂತ ನಾನೇ ನಿಮಗೋಸ್ಕರ ಮುಗಿತಾ ಇದ್ದೀನಿ ಗೈಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕಷ್ಟೆ. Hello brothers, welcome back again. So ಇವತ್ತು ವರಲಕ್ಷ್ಮಿ ಹಬ್ಬ, ಹ್ಯಾಪಿ ವರಲಕ್ಷ್ಮಿ ಹಬ್ಬ. ವರಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ರೆಕಾರ್ಡ್ ಮಾಡಿದಾಗೆ ಇಂಥ ಇಂಥ ಒಳ್ಳೆ ಒಳ್ಳೆ ಮಾತುಗಳೆಲ್ಲ ಬಾಯಲ್ಲಿ ಬರುತ್ತೆ. ಸೊ ಇವಾಗ ನಾನು ಹೂವು ತಗೊಬರ್ಬೇಕು ಗೈಸ್. ನೆನ್ನೆ ತೊಗೊಂಡಿದ್ದೀನಿ, ಆದರೂ ಇವತ್ತು ಫ್ರೆಶ್ ಆಗಿ ಮಲ್ಲಿಗೆ ಹೂವು ತಗೊಬರ್ಬೇಕು ಅಂತ ಹೋಗ್ತಾ ಇದ್ದೀನಿ. ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ತಗೊಂಡು ಬರೋಣ. ನೋಡಿ ತಿರುಪತಿ ಹಿಂಗೆ ಕಾಣಿಸುತ್ತೆ ಹಬ್ಬದ ದಿನ, ಇನ್ನು ಸ್ವಲ್ಪ ಹೊತ್ತಿಗೆ ರಶ್ ಆಗೋಗುತ್ತೆ. ಈಗ ಇಷ್ಟು ಅಲ್ಲಿಂದ ಹೂವು ತಗೊಬಂದೆ. ಇವಾಗ ಮನೆ ಹತ್ರ ಇರೋ ಹೂವು ಅಂತ ತೋರಿಸ್ತೀನಿ. ಹೂವು ಕಟ್ ಮಾಡುವ, ಹಂಗೆ ಕಟ್ ಮಾಡೋದು, ಒಂದು ಕೈಯಲ್ಲಿ ಹಿಡ್ಕೊಂಡು ಕ್ಲೀನಾಗಿ ಕಟ್ ಮಾಡು. Very good. ನೋಡಿ ಒಳ್ಳೆ ಬೊಕ್ಕೆ ಬಿಟ್ಟಂಗೆ ಬಿಟ್ಟೈತೆ ನಮ್ಮ ಮನೆ ಹತ್ರ ಹೂವು. ಈ ಹುಡುಗಿನೇ ಕಟ್ ಮಾಡ್ತಾ ಇರೋದು. ಇವನ ಹುಡುಗಿ ತಮ್ಮ. ಏನೋ ನಿನ್ನ ಹೆಸರು? ಚಿಕ್ಕವಲ್ಲ ಬೇಡ, ದೊಡ್ಡದು ಮಾತ್ರ. ಮನೆ ಹೂವು ದೇವ್ರಿಗೆ ಇವಾಗ. ಗುಬ್ಬ ಚಿಗಿಲ್ ಸೌಂಡ್ ಮಾಡ್ತಿದ್ದೆ ಗೈಸ್. ಇಲ್ಲಿ ಗೂಡು ಕಟ್ಲಿ ಅಂತ ಮನೆ ಕಟ್ಟರೆ ಅಲ್ಲಿ ಹೋಗಿ ಕಟ್ಕೊಂಡಿದ್ದೆ ಗೈಸ್. ಪೂಜೆ ಆಯ್ತು ಇವಾಗ ತಾನೆ. ದೇವ್ರನ್ನ ತೋರಿಸ್ತೀನಿ ಕೊಡಿ. ಹಿಂದೆ ಬೆಳಿಗ್ಗೆ ಬೆಳಿಗ್ಗೆ ಮಂತ್ರಗಳು ಕಲಿಸ್ತೀವಿ. Fresh day guys. ಇವತ್ತು ನಮ್ಮ ಮನೆಯಲ್ಲಿ ನನ್ನ ತಮ್ಮನೇ ಪೂಜಾರಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಮ ಶಿವ ಇರಲ್ಲ, ಏನು ಮಹಾಲಕ್ಷ್ಮಿ ಅನ್ಬೇಕು.
ಏನಾಗಲ್ಲ, ಏನಾಗಲ್ಲ, ಎಲ್ಲ ದೇವರು ಒಬ್ಬರು. ಓಂ ನಮೋ ಭಗವತೆ ನಮಃ ವಾಸುದೇವಾಯ ನಮಃ.
ವಾಸುದೇವಾಯ ನಮಃ. ಓ ಮಹಾಲಕ್ಷ್ಮಿ. ಇವ್ ನೋಡಿ ಪಂಚ ಕಟ್ಕೊಂಡವನ. ಏ ಬರ ಇಲ್ಲಿ, ನಮಸ್ತೆ ಮಾಡು. ತಮ್ಮನೈಲ್ಗೆ ಪೋಸ್ ಕೊಡು, ನಮಸ್ತೆ ಮಾಡು. ಬಗ್ ದೊಡ್ಡ ವಿಷಯ. ನಾನು ತಮ್ಮನ ಪೂಜೆ ಮಾಡಿಬಿಟ್ಟು ಆಚೆ ಹೋಗ್ಬಿಟ್ಟು ಫ್ರೆಶ್ ಆಗಿ ಏರ್ನ ಆಸ್ವಾದಿಸ್ತಾವನೆ.
ಬಸವನ ನೋಡ್ತಾ ಇದ್ದೀವಿ.
ಬಸವನ ಹೊಲ ಗೈಸ್. ಲಾಸ್ಟ್ ವಿಡಿಯೋಲ್ಲೂ ಕಾಣಿಸ್ತಿತ್ತು, ಇವಾಗೂ ಕಾಣಿಸ್ತಿತ್ತು. ಹ್ಞೂ ಈ ಸಾಂಗ್ ಕೇಳಿ ಸಖತ್ತಾಗೈತೆ ಲಕ್ಷ್ಮೀದು. ಇಡ ಪರವಾಗಿಲ್ಲ, ಆನ್ ಮಾಡೋ. ಮೈಕ್ ಹತ್ರ ಹಿಡಿಯಲ್ಲಿ, ಮೈಕ್ ಮೈಕ್ ಹತ್ರ ಹಿಡಿಯಲ್ಲಿ ಆ ಸಾಂಗ್ ಇಡು.
కాదు కాదు, ಇದು ಸ್ಲೋ ಮೋಷನ್.
Guys, ರವಂಡೆ ನಮ್ಮ ಚಿಕ್ಕಮ್ಮ ಅವ್ರು ಮಾಡಿರೋದು, ನಮ್ಮ ಅಕ್ಕ ಮಾಡಿರೋದು, ನಾನು ಮಾಡಿರೋದು. ನೈಟು ಖರ್ಜೂರ ಮತ್ತು ಕಜ್ಜಾಯ, ಬೆಳಿಗ್ಗೆ ರವೆ ಉಂಡೆ ಮತ್ತು ಪಾಯಸ, ಇವಾಗ ಹೋಳಿಗೆ. ಗೈಸ್, ಸ್ವೀಟ್ ಜಾಸ್ತಿ ಆಗೋಯ್ತು ಮನೇಲಿ.
ವರಲಕ್ಷ್ಮಿ ಹಬ್ಬಕ್ಕೆಲ್ಲಾನು ಸ್ವೀಟ್ ಆಗಿ ಇರಬೇಕು.
ಗೈಸ್, ನಮ್ಮ ಮನೆಗೆ ಇವಾಗ ವರಲಕ್ಷ್ಮಿ ಹಬ್ಬದ ವಿಶೇಷವಾಗಿ ನಮ್ಮ ಮನೆಗೊಂದು ಕೆಲವೊಂದು ಗೆಸ್ಟ್ಗಳು ಬಂದವ್ರೆ, ನಿಮ್ಗೆ ವಿಶ್ ಮಾಡ್ತಾರಂತೆ ನೋಡಿ ಇವಾಗ.
ಅವ್ರ ಜೊತೆ ನಾನು ಸೇರ್ಕೋತೀನಿ.
Same to you.
ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ಮನೆಗೆ ಅಷ್ಟಮಹಾಲಕ್ಷ್ಮಿಯರು ಬಂದಿದ್ದಾರೆ. ಸೊ ಅವ್ರಿಗೆ ನಾ ಈಗ ಅರ್ಶಿನ ಕುಂಕುಮ ಕೊಡ್ತಿದ್ದೀನಿ. ಸೊ ಬನ್ನಿ ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇದು ಖಾರ ಬುಂದಿ, ಸ್ವೀಟ್ ಬುಂದಿ, ಸಾರಿ ಸ್ವೀಟ್ ಪ್ರಸಾದಕ್ಕೆ ಸ್ವೀಟ್ ಬುಂದಿ, ಇದು ಹೂವ, ಅರ್ಶಿನ ಕುಂಕುಮ, ಅಕ್ಷತೆ ಕಾಳು, ಇದು ಬ್ಲೌಸ್ ಪೀಸ್, ಇದು ಫಲಪುಷ್ಪ ಫಲಪುಷ್ಪ ತಾಂಬೂಲ. ಸೊ ಸ್ಟಾರ್ಟ್ ಮಾಡೋಣವಾ?
ವರಲಕ್ಷ್ಮಿ ಹಬ್ಬಗೆ ಭಾಗ್ಯಲಕ್ಷ್ಮಿ ಬಂದವ್ರೆ. ಅಯ್ಯೋ ಅಂತ. ಭಾಗ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಇನ್ಯಾರ ಲಕ್ಷ್ಮಿ, ಸಾಧನ ಲಕ್ಷ್ಮಿ. ಹೇಳಿ ಫಸ್ಟ್ ಏನ ಅರ್ಶಿನ ಕುಂಕುಮ ಇಟ್ಕೊಂಡು.
ಹೂವು ಇಟ್ಕೊಳಕ್ಕೆ ಪ್ಲೇಸ್ ಇಲ್ಲ, ತಗೋ ಹೂವನ್ ಕೈಯಲ್ಲಿ ಇಟ್ಕೋ.
ಕ್ಲಿಪ್ಪೇ ಚೆನ್ನಾಗೈತೆ ಬೇಡ ನಿನ್ಗೆ, ಹೂವ ಬೇಡ.
ಹ್ಮ್ ಇದೆಯಲ್ಲ ಯಾ ಹೂವನ
ಅನುರಾಧ ಇವ
ಇನ್ನ
ಹಾ
ಹೂವಿ ಅರ್ಶಿನ ಕುಂಕುಮ ಕೊಟ್ಟಿದ್ದಾಯ್ತು. ಈಗ ನೋಡಿ ಇದು ಹಾ ತಿನ್ನುಡು ಸ್ವೀಟ್ ಬುಂದಿ.
ತಗೊಳ ನಿನ್ಗೆ ಬೂಂದಿ ಐತೆ ನೋಡು, ಬೂಂದಿ. entertainment.
ಯಾವ ಅಷ್ಟೇ ಇರೋ ಸೌಂಡು. ಏಯ್ ಸೆಲ್ಫಿ ತಗೊಳ್ಳೋಣ ಬರ್ರ, ಯಾರ್ಯಾರು ಬರ್ತೀರಾ ಸೆಲ್ಫಿಗೆ? ಬರ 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 ಸೆಲ್ಫಿ ತಗೊಳ್ಳೋಣ ಬರ್ರ. ಕಾಣಿಸ್ತಾ ಇದ್ದೀರಾ ಎಲ್ಲರೂ? ಕಾಣಿಸ್ತಾ ಇದ್ದೀರಾ? ಕೊಡ್ಬೇಕೆಲ್ಲ ಚೀರ್ಸ್. ಈ ಅಂದ್ರೆ ಸ್ಮೈಲ್ ಕೊಡ್ತಾ ಇಲ್ಲ ಕಣ್ರ ನೀವು. ಸ್ಮೈಲ್ ಕೊಡ್ರೆ ಜೋರಾಗಿ. ಈ ಅನ್ರೆ ಆ ಅನ್ರಿ ಫಸ್ಟ್, ಆ ಅನ್ರಿ, ಈ ಅನ್ರಿ ಇವಾಗ ಲಾಸ್ಟ್ ಹೂವು ಅನ್ಬಿಡ್ರಿ. ಹಾ ವೆರಿ ಗುಡ್. ಗೈಸ್, ಕೊನೆಗೂ ಹಬ್ಬ ಮುಗೀತು. ಮಧ್ಯಾಹ್ನ ಜಾಸ್ತಿ ಮಕ್ಳು ಬಂದ್ಬಿಟ್ಟಿದ್ರು. ಅವ್ರು ತಿಂದಿದ್ದು, ಡ್ಯಾನ್ಸ್ಗಳಾಡಿದ್ದು ಎಲ್ಲ ಅದರಲ್ಲೇ ಮುಗ್ದೋಯ್ತು. ಅದಕ್ಕೆ ನಾನು ಮಧ್ಯಾಹ್ನ ಊಟ ಏನೇನು ತಿಂದ್ವಿ ಅನ್ನೋದು ವೀಡಿಯೋನೇ ಮಾಡಿಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ಗೈಸ್, ಡೈಲಿ ಪ್ಲೇಟ್ಗಳಲ್ಲಿ ಊಟ ಮಾಡ್ತೀವಿ. ಇವತ್ತು ಹಬ್ಬ ಅಂತ ಸ್ಪೆಷಲ್ಲಾಗಿ ಎಲೆಯಲ್ಲಿ ಊಟ ಮಾಡ್ತಾಯಿದ್ದೀವಿ. ಎಲೆಯಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ ಇವಾಗ. ఎందుಕ್ರಾ ಇಲ್ಲಿ ಬಜ್ಜಿ ಇದೆ, ಆಲೂಗಡ್ಡೆ ಬಜ್ಜಿ, ಹಪ್ಳ,
ಪುಳಿಯೋಗರೆ,
ಒಬ್ಬ ಹೋಳಿಗೆ, ಪಾಯಸ, ರವೆ ಉಂಡೆ. ಇದೆಲ್ಲ ಇನ್ನೂ ಏನು ಮುಟ್ಟೆ ಇಲ್ಲ ಗೈಸ್, ಬರೀ ಮಾಡಿರೋದಷ್ಟೇ. ಇದು ಪುಳಿಯೋಗರೆ ನಮ್ಮ ಅಕ್ಕ ಮಾಡಿರೋದು, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ಅಜ್ಜಿ
ಇದು ಇದು ಕಜ್ಜಾಯ, ಕಡುಬು, ಕಡುಬು ಅಲ್ಲ ಇದು ಖರ್ಜೂರ, ಖರ್ಜೂರಕಾಯಿ, ಮುದ್ದೆ, ನುಗ್ಗೆಕಾಯಿ ಸಾಂಬಾರು, ಇದು ಆಲೂಗಡ್ಡೆ ಗೊಜ್ಜು.
ಕಜ್ಜಿಕಾಯಿ, ನುಗ್ಗೆಕಾಯಿ ಸಾರು.
ನಾನು ಮಧ್ಯಾಹ್ನ ತೋರಿಸ್ಬೇಕಾಗಿರೋ ಮೆನು ಜಾಸ್ತಿ ಇರಬೇಕಾಗಿತ್ತು, ಇವಂದು ಬೇರೆ ಇರುತ್ತೆ. ನಂಬಿಕೆ ಜಾಸ್ತಿ ನಮ್ಮ ಅಕ್ಕ ಮೇಲೆ ಅವನಿಗೆ.
ನನ್ನ ಅಕ್ಕ.
ಕೊನೆಗೂ ಹಬ್ಬ ಮುಗೀತು. ಒಂದು ಸ್ವಲ್ಪ ರೈಸ್ ಹಾಕ್ಕೊಂಡು ರಸ ಹಾಕ್ಬಿಟ್ಟು ಹಬ್ಬ ಮುಗಿಸ್ತೀವಿ. ಹೋಪ್ಫುಲ್ಲಿ ನೀವು ಚೆನ್ನಾಗಿ ಮಾಡಿರ್ತೀರ ಅನ್ಕೊತೀನಿ.
ಹಿಂಗೆ ಬರೋ ವರ್ಷನೂ ಸಿಗೋಣ, ಬರೋ ವರ್ಷನೂ ಮಾಡೋಣ, ತಿನ್ನೋಣ.
ಹೌದಾ?
ಹಬ್ಬಗಳು ಬರೋದೇ ಮಾಡಿ ತಿನ್ನೋದಕ್ಕೆ. ಕಟ್.
ಹೋಪ್ಫುಲ್ಲಿ ನೀವು ಎಂಜಾಯ್ ಮಾಡಿರ್ತೀರ ಅನ್ಕೊತೀನಿ. Thank you so much for watching. See you in the next video. Tata, bye, see you.
Sayonara.